Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಈ ವ್ಲಾಗಲ್ಲಿ ನನ್ನ complete girl baby scanning reportsನ ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ. And thank you so much 300 subscribe ಆಗಿರೋದಕ್ಕೆ. Thank you very much. ಹೀಗೆ ನನಗೆ ಸಪೋರ್ಟ್ ಮಾಡ್ತಾರೆ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you so much 300 ಆಗಿರೋದಕ್ಕೆ. ನಾನು ಅಂದ್ಕೊಂಡೇ ಇರಲಿಲ್ಲ ಇಷ್ಟೊತ್ತರ ಸಬ್ಸ್ಕ್ರೈಬ್ ಆಗಿ ನನಗೆ ಈ ಥರ ಸಪೋರ್ಟ್ ಮಾಡ್ತೀರಾ ಅಂತ. Thank you so much. ಕಮೆಂಟಲ್ಲೂ ಅಷ್ಟೇ, ತುಂಬಾ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡ್ತಾ ಇದ್ದೀರಾ. Thank you very much. ಹೀಗೆ ಸಪೋರ್ಟ್ ಮಾಡ್ತಾರೆ ನನಗೆ. ಆ್ಯಂಡ್ ನನ್ನ ಮಗಳ ಕಂಪ್ಲೀಟ್ ಸ್ಕ್ಯಾನಿಂಗ್ ರಿಪೋರ್ಟ್ಸ್ ಫಸ್ಟ್ ಇಂದ 9 ಮಂತ್ಸ್ವರೆಗೂ ನಾನು ನಿಮ್ಮ ಹತ್ರ ನಾನು ರಿಪೋರ್ಟ್ಸ್ನೆಲ್ಲ ಶೇರ್ ಮಾಡ್ತೀನಿ. ಆ್ಯಂಡ್ ನಾವು ಪ್ರೆಗ್ನೆಂಟಲ್ಲಿ ಇರ್ಬೇಕಾದ್ರೆ ಸಿಮ್ಟಮ್ಸ್, ಬೇಬಿ ಬಾಯ್ ಸಿಮ್ಟಮ್ಸ್ ಏನಂತ ನಾವೆಲ್ಲ ಹೇಗೆ ಸರ್ಚ್ ಮಾಡ್ತೀವಿ, ಹಾಗೆ ಇದೊಂದು ಕ್ಯೂರಿಯಾಸಿಟಿನೇ. ರಿಪೋರ್ಟ್ಸಲ್ಲಿ ಬಾಯ್ ಬೇಬಿಗೆ ಹೇಗೆ ರಿಪೋರ್ಟ್ಸ್ ಇರುತ್ತೆ ಆ್ಯಂಡ್ ಗರ್ಲ್ baby reports ಏನು, ಆ್ಯಂಡ್ ಫೀಟಲ್ ಹಾರ್ಟ್ ರೇಟ್ ಎಷ್ಟಿರುತ್ತೆ ಬಾಯ್ ಬೇಬಿಗೆ, ಗರ್ಲ್ ಬೇಬಿಗೆ ಎಷ್ಟು, ಆ್ಯಂಡ್ ಪ್ಲೆಸೆಂಟಾ ಯಾವ ಪೊಸಿಷನಲ್ಲಿ ಇರುತ್ತೆ, ಹಾಗೆಲ್ಲ ಸರ್ಚ್ ಮಾಡ್ತಾ ಇದ್ದೀವಲ್ವ, ಅದಕ್ಕೋಸ್ಕರ ನಿಮ್ಮ ಹತ್ರ ಶೇರ್ ಮಾಡಿ. ಆ್ಯಂಡ್ ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ಅದೆಲ್ಲ ಸುಳ್ಳು. ಫೀಟಲ್ ಹಾರ್ಟ್ ರೇಟಿಂದ ಬೇಬಿ ಬಾಯ್ ಆಗುತ್ತೆ, ಕಂಡುಹಿಡಿಬೋದು, ಅದನ್ನೆಲ್ಲ ಸುಳ್ಳು. ಆ್ಯಂಡ್ ಪ್ಲೆಸೆಂಟಾ ಪೊಸಿಷನಲ್ಲಿ ಎಲ್ಲಿ ಏನಿರುತ್ತೆ ಅದೆಲ್ಲ ಬಾಯ್ ಬೇಬಿ ಆಗುತ್ತೆ, ಆರ ಗರ್ಲ್ ಬೇಬಿ ಆಗುತ್ತೆ, ಅದೆಲ್ಲ ಕಂಪ್ಲೀಟ್ಲಿ ರಾಂಗ್, ಅದೆಲ್ಲ ಅಂದ್ಕೊಳ್ಳೇಬಾರ್ದು. ಆ್ಯಂಡ್ ಫಸ್ಟ್ ಸ್ಕ್ಯಾನ್ ಬಂದು ಅರ್ಲಿ ಪ್ರೆಗ್ನೆನ್ಸಿ ಸ್ಕ್ಯಾನ್ ಮಾಡ್ತಾರೆ, ಅದು 6 ವೀಕ್ಸಲ್ಲಿ ಮಾಡ್ತಾರೆ. And NT scan 3 months ಮಾಡ್ತಾರೆ, anomaly fifth month and growth scan last ಅಲ್ಲಿ ಮಾಡೋದು. 36 ವೀಕ್ಸ್ ಮೇಲೆ ಯಾವುದೇ ಸ್ಕ್ಯಾನ್ ಮಾಡೋದಿಲ್ಲ, ಇಲ್ಲ 35, 34 ವೀಕ್ಸಲ್ಲೇ ಕಂಪ್ಲೀಟ್ ಸ್ಕ್ಯಾನ್ ಮಾಡಿಬಿಡ್ತಾರೆ. ನನಗೆ ಮಾಡಿರೋದಷ್ಟೇ, 36 ವೀಕ್ಸಲ್ಲಿ ಮಾಡಿಲ್ಲ. ಆ್ಯಂಡ್ ನನಗೆ 37 ವೀಕ್ಸಲ್ಲೇ ನನಗೆ ಡೆಲಿವರಿ ಆಗಿದ್ದು, ಗರ್ಲ್ ಬೇಬಿ ಹುಟ್ಟಿದ್ದು. ಸೊ ಅದಕ್ಕೋಸ್ಕರ ನಾನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಫಸ್ಟ್ ಅಂದರೆ 6 ಟು 37 ವೀಕ್ಸ್ವರೆಗೂ ಯಾವುದೇ ರಿಪೋರ್ಟ್ಸ್ ಇದೆ ಆ್ಯಂಡ್ ಹಾರ್ಟ್ ರೇಟ್, ಪ್ಲೆಸೆಂಟಾ ಅದೆಲ್ಲ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಅಲ್ಲಿವರೆಗೂ ನನ್ನ ವೀಡಿಯೋನ ನೋಡ್ತಾ ಇರಿ. Thank you so much 300 subscribe ಆಗಿರೋದಕ್ಕೆ. Thank you very much.
ಇದು ನನ್ನ ಫಸ್ಟ್ ಪ್ರೆಗ್ನೆನ್ಸಿ ಸ್ಕ್ಯಾನಿಂಗ್. ನಾನು ಯಾವಾಗ ಕನ್ಸೀವ್ ಆಯಿತು ಅಂತ ಗೊತ್ತಾಯಿತು ಅಲ್ವಾ, ಆವಾಗ ನಾನು ಸ್ಕ್ಯಾನಿಂಗ್ ಮಾಡಿಸಿದ್ದು. ಆವಾಗ ನನಗೆ 6 ವೀಕ್ಸ್ 4 ಡೇಸ್ ಆಗಿತ್ತು, ಪ್ಲಸ್ ಆರ್ ಮೈನಸ್ 5 ಡೇಸ್ ಆಗಿತ್ತು ನನಗೆ. ಈ ಸ್ಕ್ಯಾನಿಗೆ ಅರ್ಲಿ ಪ್ರೆಗ್ನೆನ್ಸಿ ಅಂತ ಹೇಳ್ತಾರೆ. ನಾನು LMP ಅಂದರೆ ನನ್ನ ಪೀರಿಯಡ್ಸ್ ಆಗಿ ಡೇಟ್, ಲಾಸ್ಟ್ ಪೀರಿಯಡ್ಸ್ ಡೇಟ್ ಬಂದು 28 December. So fetal heart rate and FHR ಅಂತ ಹೇಳ್ತಾರೆ, ಫೀಟಲ್ ಹಾರ್ಟ್ ರೇಟ್ ಶಾರ್ಟ್ ಫಾರ್ಮಾಗಿ. ಇದರಲ್ಲಿ ಇನ್ನೂ FHR ಅನ್ನೋ ಗೊತ್ತಾಗಿರಲಿಲ್ಲ. 6 ವೀಕ್ಸ್ 4 ಡೇಸ್ ಆಗಿದ್ದು ಅಷ್ಟೇ. ಆ್ಯಂಡ್ CRL ಅಂದರೆ 0.66 ಇದೆ CRLಲ್ಲಿ. CRL ಅಂದರೆ ಮಗು ಎಷ್ಟು ವೇಟ್ ಇಲ್ಲ ಗ್ರಾಮ್ ಅಂತ ಹೇಳ್ತಾರಲ್ಲ ಆ ಥರ. ಬಟ್ ಇದು ಗ್ರಾಮ್ ಕೂಡ ಇರಲಿಲ್ಲ, ವೇಟ್ ಇಲ್ಲ, ಚೂರು ಹೊಟ್ಟೆ ಒಳಗೆ ಪಪ್ಪು ಥರ ಇತ್ತು ಅಂತ ಅಷ್ಟೇ ಅದು ಹೇಳ್ತಾರೆ. ಆ್ಯಂಡ್ ಓವರೀಸ್ ಎಲ್ಲ, both ovaries are normal in size ಅಂತ ಇದೆ.
ಇದು ನನ್ನ ಅರ್ಲಿ pregnancy scanning report. ಇದರಲ್ಲಿ FHR ಏನೂ ತೋರಿಸೋದಿಲ್ಲ ಆ್ಯಂಡ್ ವೇಟ್ ಕೂಡ ಇರೋದಿಲ್ಲ. ಆವಾಗ ಫಸ್ಟ್ ಇದರಲ್ಲಿ ಮಾಡಿದಾಗ ಇಷ್ಟಿತ್ತು ಪಾಪು. 0.66 CRL ಅಷ್ಟೇ, ಗೊತ್ತೇ ಆಗೋದಿಲ್ಲ. ಆ್ಯಂಡ್ ಇದು ಬಂದು ನನ್ನ NT scan. ಇದು ಕೂಡ ಅರ್ಲಿ ಪ್ರೆಗ್ನೆನ್ಸಿ ಅಂತಲೇ ಹೇಳ್ತಾರೆ. ಇದು ಮಾಡಿರೋದು ನನಗೆ 12 weeks 4 days plus or minus 5 ಡೇಸಲ್ಲಿ ಮಾಡಿರೋದು. ಇದು ಅಷ್ಟೇ, ನನಗೆ EDD ಅಂತ ಅಂದರೆ ಯಾವಾಗ ಡೆಲಿವರಿ ಆಗುತ್ತೆ ಅಂತ, ಅದು 5th October ಕೊಟ್ಟಿದ್ದರು. ಆ್ಯಂಡ್ CRL ಬಂದು 6.04 ಸೆಂಟಿಮೀಟರ್ಸ್ ಇತ್ತು. Uterus is bulky and gravid ಅಂತಲೇ ಇತ್ತು. Single instruction gestation age. And nasal bone seen fetal. ಇದರಲ್ಲಿ NT scan ಮಾಡಿದಾಗ ಗೊತ್ತಾಗುತ್ತೆ FHR ಎಷ್ಟಿದೆ ಅಂತ. FHR ನನಗೆ 146 ಪರ್ ಮಿನಿಟ್ ಇತ್ತು. Both ovaries are normal in size. ಮುಂಚೆನೂ ಫಸ್ಟ್ ಅರ್ಲಿ ಪ್ರೆಗ್ನೆನ್ಸಿಯಲ್ಲಿ FHR ಇರಲಿಲ್ಲ. ಆ್ಯಂಡ್ ಇದರಲ್ಲಿ cervical canal is close, cervical length ಬಂದು 3 ಸೆಂಟಿಮೀಟರ್ ಇದೆ. ಸಿಂಗಲ್ ಲೈವ್ ಇನ್ಫೆಕ್ಷನ್ ಪ್ರೆಗ್ನೆನ್ಸಿ, ಇದು ಸೇಮ್. ಇದು ನನ್ನ NT scan. NT ಸ್ಕ್ಯಾನಲ್ಲಿ ಪಾಪು ಸ್ಕ್ಯಾನ್ ರಿಪೋರ್ಟ್ಸ್ ನೋಡಿ, ಇಷ್ಟಿತ್ತು ಅಷ್ಟೇ. NT scan ಬಂದು 3 ಮಂತ್ಸಲ್ಲಿ ಮಾಡ್ತಾರೆ. ಆವಾಗ ಪಾಪು ಇಷ್ಟಿತ್ತು. CRL ಬಂದು 6.0 ಸೆಂಟಿಮೀಟರ್ ಅಷ್ಟೇ ಇದ್ದಿತ್ತು. ಆ್ಯಂಡ್ ಈ NT ಸ್ಕ್ಯಾನಲ್ಲಿ ಏನೇ ಪ್ರಾಬ್ಲಮ್ ಇದ್ದರೂ ಫಸ್ಟು NT scan 3 months ಸ್ಕ್ಯಾನಲ್ಲಿ ಗೊತ್ತಾಗ್ಬಿಡುತ್ತೆ. ಆ್ಯಂಡ್ ಇದು 5th month scanning report. ಇದು ನಾನು ಬಸವೇಶ್ವರ ನಗರಲ್ಲಿ ಮಾಡಿಸಿದ್ದು scanning report ಹೊರಗಡೆ. ಅನೋಮಲಿ ಸ್ಕ್ಯಾನಲ್ಲಿ ಕಿಡ್ನಿ, ಹಾರ್ಟ್, ಲಿವರ್ ಏನೇ ಪ್ರಾಬ್ಲಮ್ ಇದ್ರೂ ಗೊತ್ತಾಗುತ್ತೆ. ಸೊ ಅದು main important 5th month scan. ಇದರಲ್ಲಿ ನನ್ನ FHR fetal heart rate ಬಂದು 156 ಪರ್ ಮಿನಿಟ್ ಇತ್ತು. ಇದು ಅರ್ಲಿ ಪ್ರೆಗ್ನೆನ್ಸಿಲಿ ಮತ್ತು NT ಸ್ಕ್ಯಾನಲ್ಲಿ ಪೋಸ್ಟೇರಿಯರು ಪ್ಲೆಸೆಂಟ ಅದೆಲ್ಲ ಗೊತ್ತಾಗಲ್ಲ. 5th month ಸ್ಕ್ಯಾನಿಂಗಿಂದನೇ ಎಲ್ಲ ಗೊತ್ತಾಗೋದು ಪ್ಲೆಸೆಂಟ ಯಾವ ಇದೆ ಅಂತ. ನಂದು Girl baby ಆಗಿರೋದ್ರಿಂದ ಪ್ಲೆಸೆಂಟ ಬಂದು ಪೋಸ್ಟೇರಿಯರ್ ವಾಲ್ ಇತ್ತು. ಗ್ರೇಡ್ ಬಂದು 0 maturity. Cervix is normal in length ಬಂದು 4.8 ಸೆಂಟಿಮೀಟರ್ ಇದ್ದು, canal is close, placenta posterior wall. And fetal biometry ಬಂದು biparietal diameter 45 mm, head circumference 178 ಇತ್ತು. ಆ್ಯಂಡ್ ವೇಟ್ ಬಂದು 375 ಗ್ರಾಮ್ಸ್ ಇತ್ತು. ಎಲ್ಲ ನಾರ್ಮಲೇ ಇದೆ. ಇದು ಬಂದ್ಬಿಟ್ಟು ನಾವು 20 ವೀಕ್ಸಲ್ಲಿ ಸ್ಕ್ಯಾನ್ ಮಾಡಿಸ್ತಾರೆ, anomaly scan, 5th month scan. ಇದು ಮಂತ್ ವೈಸ್ ಆ್ಯಡ್ ಆಗಲ್ಲ, ವೀಕ್ಸ್ ಮೇಲೆ ಡಿಪೆಂಡ್ ಸ್ಕ್ಯಾನಿಂಗಿಗೆಲ್ಲ.
20 to 21 ವೀಕ್ಸಲ್ಲಿ scanning ಮಾಡಿಸ್ಬೇಕು. ಇದರಲ್ಲಿ ಹೆಡ್ ಸರ್ಕಂಫರೆನ್ಸ್ ಆ್ಯಂಡ್ ಪ್ಲೆಸೆಂಟ ಯಾವ ಪೊಸಿಷನಲ್ಲಿದೆ, ಹೆಡ್ ಎಷ್ಟಿದೆ ಅಂತೆಲ್ಲ ಗೊತ್ತಾಗುತ್ತೆ. ಈ ಫಿಫ್ತ್ ಮಂತ್ ಸ್ಕ್ಯಾನಿಂಗಲ್ಲಿ ನೋಡ್ತಿರ್ಬೋದು ನೀವು. ಸ್ಪೈನಲ್ ಕಾರ್ಡ್ ಎಲ್ಲ ಪ್ರತಿಯೊಂದೂ ಈ ಸ್ಕ್ಯಾನಲ್ಲಿ ಗೊತ್ತಾಗುತ್ತೆ. ಏನೇ ಪ್ರಾಬ್ಲಮ್ ಇದ್ರೂ ಗೊತ್ತಾಗುತ್ತೆ ಈ ಸ್ಕ್ಯಾನಿಂಗಲ್ಲಿ. Main important 3 scan. And this one growth scan. Growth scan ಬಂದು 28 weeks plus or minus 3 ಡೇಸಲ್ಲಿ ಮಾಡ್ತಾರೆ. ಇದರಲ್ಲೂ ಅಷ್ಟೇ EDD 5th ಇತ್ತು ಮುಂಚೆ, ಇವಾಗ 4 ಅಕ್ಟೋಬರ್ ಕೊಟ್ಟಿದ್ದಾರೆ. LMP same last period weight. Fetal heart rate activity ಬಂದು 146 BPM ಇದೆ. Liquor adequate. Placenta fundo anterior, fifth month ಸ್ಕ್ಯಾನಲ್ಲಿ posterior ಇತ್ತು, ಇದರಲ್ಲಿ ಫೋಂಡೋ ಆ್ಯಂಟಿರಿಯರ್ ಇದೆ. Fetal morphology, 4 chamber heart noted, spinal cord, kidneys ಎಲ್ಲ ನಾರ್ಮಲ್ ಆಗಿದೆ ಅಂತಾರೆ ಫಿಫ್ತ್ ಮಂತ್ ಸ್ಕ್ಯಾನಿಂಗಲ್ಲಿ ತೋರಿಸೋದು. And BPD 7.53 centimetre, HC 27.7. Average gestational age by sonographic parameters 30 weeks plus or minus 1 week. EDD by USG ಅಂದರೆ 18/9 ಕೊಟ್ಟಿದ್ದಾರೆ. ಸ್ಕ್ಯಾನಿಂಗ್ ಪ್ರಕಾರ 18/9 ಕೊಟ್ಟಿದ್ದು. Weight 1643 plus or minus 240 grams ಇದೆ. 1 kg 643 gram ಇತ್ತು. Normal single live infrastructure pregnancy of sonography, gestational age of 30 weeks plus 5 days plus or minus 1 week.
ನನ್ನ ಲಾಸ್ಟ್ 34 ಸ್ಕ್ಯಾನ್ ಅಷ್ಟೇ ನಾನು ಮಾಡಿದ್ದು. 37 ವೀಕ್ಸ್ ಎಲ್ಲ ಡೆಲಿವರಿ ಆಗಿತ್ತು. ನೋಡಿ, ಈ ಥರ ರಿಪೋರ್ಟ್ಸ್. Baby ವೇಟ್ ಕೂಡ ಅಷ್ಟೇ, ಮಂತ್ಲಿ ಮಂತ್ಲಿ ಎಷ್ಟು ವೇಟ್ ಆಗಬೇಕು ಅಷ್ಟೇ. ಬಟ್ ನಾನು ವೇಟ್ ಜಾಸ್ತಿ ಆಗಿಬಿಟ್ಟಿದೆ ಸ್ಕ್ಯಾನಿಂಗಲ್ಲಿ. ಇದು ಲಾಸ್ಟ್ ಸ್ಕ್ಯಾನ್ ನಂದು. ಅದು ಬಂದು 34 ವೀಕ್ಸ್ 2 ಡೇಸಲ್ಲಿ ಮಾಡಿದರು ನನಗೆ. Number single, presentation cephalic, fetal heart rate activity 142 BPM, liquor adequate, umbilical cord 3 vessel, placenta fundo anterior. 28 ವೀಕ್ಸಲ್ಲೂ same ಇತ್ತು, ಇದರಲ್ಲೂ ಸೇಮ್ ಇದೆ. Fetal morphology same, 4 chambered heart noted, spinal cord and kidneys appear normal, fundic bubbles and urinary bladder ಎಲ್ಲ ನಾರ್ಮಲ್ ಅಂತಲೇ ಇತ್ತು. ವೇಟ್ ಬಂದು 2805 ಇತ್ತು ನನಗೆ 34 ವೀಕ್ಸಲ್ಲಿ, ±410 ಗ್ರಾಮ್. ಇದರಲ್ಲಿ EDD by USGಯಲ್ಲಿ 21 ನಂಗೆ ಡೇಟ್ ಕೊಟ್ಟಿದ್ದು. ಬಟ್ EDD by ಇದ್ರಲ್ಲಿ ಕೊಟ್ಟಿದ್ದು ಲಾಸ್ಟ್ ಪೀರಿಯಡ್ಸ್ ಪ್ರಕಾರ ಅಕ್ಟೋಬರ್ 5 ಇತ್ತು. Impressions: normal single live intra uterine pregnancy of sonographic gestation age of 36 weeks 1 day plus or 1 week. ಇಷ್ಟು ನನ್ನ scanning reports 31st to 37 weeks, ಅಂದರೆ 34 ವೀಕ್ಸ್ ಅಷ್ಟೇ ಮಾಡಿರೋದು. 34 ವೀಕ್ಸ್ ಮೇಲೆ ಯಾವುದೇ ಸ್ಕ್ಯಾನಿಂಗ್ ಮಾಡಲ್ಲ. ಎಲ್ಲ ನಾವು ಒಂದೇ ಡಾಕ್ಟರ್ ಹತ್ರನೇ ತೋರಿಸಿದ್ದು. ನಾನು ಯಾವಾಗ ಕನ್ಸೀವ್ ಆದೆ ಅಂತ ಕನ್ಫರ್ಮೇಷನ್ ಕೂಡ ನಾವು ಅಲ್ಲೇ ಹೋಗಿ ಮಾಡಿಸಿದ್ದು. ಇದು scanning reports. ಒಂದು ಲಾಸ್ಟಲ್ಲಿ ಗೊತ್ತಾಗಲ್ಲ, 34 ವೀಕ್ಸಲ್ಲಿ ಹೆಡ್ ಎಲ್ಲಿ, ಕೈದು ಹ್ಯಾಂಡ್ ಏನೂ ಗೊತ್ತಾಗಲ್ಲ. 34 ವೀಕ್ಸ್ ಮೇಲೆ ಏನಕ್ಕೆ ಮಾಡಲ್ಲ ಅಂದರೆ ಜೆಂಡರ್ ಗೊತ್ತಾಗುತ್ತೆ ಅಂತನಾ ಏನೋ ಅಂತ ನನಗೂ ಗೊತ್ತಿಲ್ಲ, ಏನಕ್ಕೂ ಮಾಡಲಿಲ್ಲ. ಬೇಕು ಅಂದರೆ ಮಾಡ್ತೀವಿ ಅಂತ ಹೇಳಿದ್ರು, ಬಟ್ ನಾವೇ ಬೇಡ ಅಂತ ಹೇಳಿದ್ವಿ. ನನ್ನ ಡೆಲಿವರಿ ಸ್ಟೋರಿ ನಾನು ವ್ಲಾಗ್ ಮಾಡ್ತೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್.